ನನ್ನ ಹೆಸರು ಸೋಮಶೇಖರ್ ನಾಯಕ್, vidwath infra private ltd ಕಂಪನಿಯ ವ್ಯವಸ್ಥಾಪಕ. ನಾವು ಚಾಮರಾಜನಗರದಲ್ಲಿ ಒಂದು ಇಪ್ಪತ್ತೈದು ಎಕರೆ ವಿಸ್ತೀರ್ಣದಲ್ಲಿ ಮೊಟ್ಟ ಮೊದಲ ಬಾರಿಗೆ ಪ್ರಪ್ರಥಮವಾಗಿ ಬ್ಯಾಂಗ್ಳೂರು ಶೈಲಿಯಲ್ಲಿ ಒಂದು ಲೇಔಟ್ ನಿರ್ಮಾಣ ಮಾಡಿದ್ದೇವೆ. ಅದು ಎಲ್ಲ ಕೂಡ ಸುಸಜ್ಜಿತವಾಗಿದ್ದು, ಬ್ಯಾಂಗ್ಳೂರಿನ ಪ್ರತಿಷ್ಠಿತ ಬಡಾವಣೆಗೆ ಸಮನಾಗಿದ್ದು, ಅಲ್ಲಿ ಕೂಡ ನಗರದಲ್ಲೂ ಕೂಡ ಒಂದು ಉನ್ನತ ಜೀವನ ಶೈಲಿಯನ್ನು ರೂಪಿಸ್ಕೊಳ್ಳೋದಕ್ಕೆ ಒಂದು ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ನ ಕೊಟ್ಟಿದ್ದೀವಿ. ಸೊ ಅಲ್ಲಿ ಸೈಟು ಇವತ್ತು ನಿಮ್ಗೆ ಗೊತ್ತು, ಒಂದು ಇನ್ವೆಸ್ಟ್ಮೆಂಟ್ ಅಂತಂದರೆ ಇವತ್ತು ಒಂದು ಸೈಟ್ ಮೇಲೆ ಹಾಕೋದಕ್ಕೋ ಇನ್ನೊಂದ್ರ ಮೇಲೆ ಇನ್ನು ಯಾವುದ್ರಲ್ಲೂ ಕೂಡ ಅದು ರಿಟರ್ನ್ಸ್ ಬರಲ್ಲ. ಸೈಟ್ ಮೇಲೆ ಹಾಕಿದ್ರೆ ಅದು ಜೀವನದಲ್ಲಿ ಒಂದು ಒಳ್ಳೆಯ ಉದ್ದೇಶ ಆಗಿರುತ್ತೆ. ಸೊ ನಮ್ಮ ಲೇಔಟ್ನಲ್ಲಿ ವಿಸಿಟ್ ಮಾಡಿ, ಚಾಮರಾಜನಗರದಲ್ಲಿ ಒಂದು ಒಳ್ಳೆಯ ಒಂದು ಬಡಾವಣೆ ಕೊಟ್ಟಿದ್ದೀವಿ, ಅದು ಕೈಗೆಟುಕುವ ದರದಲ್ಲೇ ಕೊಟ್ಟಿದ್ದೀವಿ. ನೀವು ಅದನ್ನು ಒಂದು ಸದುಪಯೋಗನ ಎಲ್ಲ ಪಡ್ಕೋಬೇಕು ಅಂತ ಈ ಭಾರತ್ ನ್ಯೂಸ್ ಚಾನಲ್ ಪರವಾಗಿ ಕಡೆಯಿಂದ ನಾನು ಅದನ್ನು ನಿಮ್ಮೆಲ್ಲ ಸಂದೇಶವನ್ನು ಕೊಡ್ತಾ ಇದ್ದೀನಿ. ಹಾಗೂ ಎಲ್ಲ ಈಸಿಯಾಗಿ ಆ ಸೈಟನ್ನು ನೀವು ಒಂದಲ್ಲೂ ಇ ಎಮ್ ಐ ಫೆಸಿಲಿಟಿ ಆಗ್ಬೋದು, ಸುಲಭ ಕಂತುಗಳನ್ನಾಗ್ಬೋದು, ಎಲ್ಲ ಬ್ಯಾಂಕ್ ಸಾಲ ಸೌಲಭ್ಯಗಳಾಗ್ಬೋದು, ಎಲ್ಲವನ್ನ ನಾವು ಇದರಲ್ಲಿ ಕೊಟ್ಟಿರ್ತೀವಿ. ಅದನ್ನು ಇದಕ್ಕೆ ಹೆಚ್ಚಿನ ಮಾಹಿತಿಗಾಗಿ ವಿದ್ವತ್ ಗ್ರೂಪ್ ಡಾಟ್ ಕಾಮ್ಗೆ ವಿಸಿಟ್ ಮಾಡಿ, ಮತ್ತು ಕೆಳಗಡೆ ತೋರಿಸಿರೋಂಥ ಫೋನ್ ಫೋನ್ ನಂಬರ್ಗೆ ನೀವು ಕರೆ ಮಾಡಿ. ಉಚಿತವಾಗಿ ನಿಮ್ಮ ಲೇಔಟ್ ವಿಸಿಟ್ಗೆ ನಮ್ಮ ಸಂಸ್ಥೆ ಕಡೆಯಿಂದ ವೆಹಿಕಲ್ ವ್ಯವಸ್ಥೆಗಳಿರುತ್ತೆ. ಮತ್ತು ಬಡಾವಣೆ ವೀಕ್ಷಣೆ ಮಾಡಿ ನಿಮಗೆ ಏನೇ ಬೇರೆ ಥರ ವ್ಯವಸ್ಥೆಗಳು ಬೇಕಿದ್ದರೂ ಕೂಡ ಸಂಸ್ಥೆ ಕಡೆಯಿಂದ ಮಾಡ್ತೀವಿ ನಾವು.
ಯುಗಾದಿ ಆಫರ್ ಏನಾದರೂ ಇದೆಯಾ?
ಯುಗಾದಿ ಪ್ರಯುಕ್ತವಾಗಿ ಇವು ಒಂದು ಲಕ್ಷ ಕ್ಯಾಶ್ ಬ್ಯಾಕ್ ಆಫರ್ ಇದೆ. ಈಗ ನಡೀತಿರೋಂಥ ಒಂದು ಪ್ರೈಸಲ್ಲಿ ಒಂದು ಲಕ್ಷದವರೆಗೂ ಕೂಡ ಕ್ಯಾಶ್ ಬ್ಯಾಕ್ ಆಫರ್ನ ಕೊಟ್ಟಿರ್ತೀವಿ. ಅದನ್ನು ಕೂಡ ನೀವು ಸದುಪಯೋಗ ಪಡಿಸ್ಕೋಬೋದು.
ಎಷ್ಟು ದಿನದವರೆಗೆ ಇರುತ್ತೆ?
ಸಂಸ್ಥೆ ಇದು ನಿಮಗೆ ಒಂದು ಈ ಯುಗಾದಿ ಒಂಬತ್ತು ದಿನಗಳು ನವನವಮಿ ಅಂತ ಬರುತ್ತೋ ಅಲ್ಲಿವರೆಗೂ ಕೂಡ ನಿಮಗೆ ಈ ಒಂದು ಫ್ರೀ ಆಫರ್ ಇರುತ್ತೆ. ಒಂಬತ್ತು ದಿನಗಳವರೆಗೂ ಇದು ನಿಮಗೆ ಆಫರ್ ನಡೀತಾ ಇರುತ್ತೆ. ಇದರ ಉಪಯೋಗವನ್ನು ಪಡ್ಕೊಳ್ಳಿ. ನನ್ನ ಸಂಸ್ಥೆ vidwath infra private ltd ಕಂಪನಿನ ಸುವರ್ಣ ಹಾಗೂ ಕನ್ನಡಪ್ರಭ ಚಾನಲ್ ಗುರುತಿಸಿ ಒಂದು ಇಂಟರ್ನ್ಯಾಷನಲ್ ಅವಾರ್ಡನ್ನು ದುಬೈನಲ್ಲಿ ಆಯೋಜ ಆಯೋಜಿಸಿದಂಥ ಒಂದು ಬಿಸ್ನೆಸ್ ಇಂಟರ್ನ್ಯಾಷನಲ್ ಅವಾರ್ಡ್ಗೆ ನನ್ನನ್ನು ಗುರುತಿಸಿ ಕೊಟ್ಟಿದಂಥ ಸುವರ್ಣ ನ್ಯೂಸ್ ಹಾಗೂ ಕನ್ನಡಪ್ರಭ ಪ್ರಭ ಪತ್ರಿಕೆಗೆ ಕೃತಜ್ಞತೆ ಹೇಳ್ತಾ, ಈ ಒಂದು ಅವಾರ್ಡ್ ನನಗೆ ನಿಜಕ್ಕೂ ಕೂಡ ಒಂದು ಉತ್ಸಾಹವನ್ನು ಮತ್ತು ಸಮಾಜದಲ್ಲಿ ಮಾಡಬೇಕಾದಂಥ ಇನ್ನೂ ಸಾಮಾಜಿಕ ಕಾರ್ಯಗಳಿಗೆ ಸ್ಫೂರ್ತಿಯನ್ನು ನೀಡ್ತಾ ಇದೆ. ಹಾಗೆ ಈ ಅವಾರ್ಡ್ನ ಗುರುತಿಸಿ ನೀವು ಕೂಡ ನನ್ನನ್ನು ಸಂದರ್ಶನ ಮಾಡ್ತಾ ಇರೋದಕ್ಕೆ ನಾನು ನಿಮ್ಮ ಭಾರತ್ ನ್ಯೂಸ್ ಚಾನಲ್ಗೆ ಶುಭಾಶಯನ ಕೋರ್ತಾ ಇದ್ದೀನಿ. ಹಾಗೆ ಇದು ಹೊಸ ವರ್ಷ, ನಮ್ಮ ಹಿಂದೂಗಳ ಹಿಂದೂಗಳ ಪಾಲಿನ ಹೊಸ ವರ್ಷ. ಎಲ್ಲರೂ ಈ ಹೊಸ ಹೊಸ ವರ್ಷ ಕಾಲಿಡ್ತಾ ಇದ್ದಾರೆ. ಎಲ್ಲ ನಾಡಿನ ಸಮಸ್ತ ಜನತೆಗೆ ಯುಗಾದಿ ಒಂದು ಹೊಸ ಬೆಳಕನ್ನು ತರಲಿ. ಈ ಸಿಹಿ ಬೇವು ಮತ್ತು ಬೆಲ್ಲವನ್ನು ಸೌದು ಜೀವನದ ಕಹಿ ಮತ್ತು ಸಿಹಿಗಳನ್ನು ಸಮನಾಗಿ ಹಂಚ್ಕೊಂಡು ಕಷ್ಟ ದುಃಖಗಳನ್ನು ಸಮನಾಗಿ ತಗೊಂಡೋಗಿ ಎಲ್ಲರೂ ಕೂಡ ಜೀವನ ಸಮಪಾಲಿನಲ್ಲಿ ಸಮ ಸಹಬಾಳತ್ವದಲ್ಲಿ ಇರಲಿ ಅಂತ ಆಶಿಸ್ತಾ ಎಲ್ಲ ಜನತೆಗೂ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಿಂಧು ಅಂತ ಹೇಳಿ vidwath infra private ltd ಸಂಸ್ಥೆಯಲ್ಲಿ ನಿರ್ದೇಶಕಿಯ ಕೆಲಸ ಮಾಡ್ತಾ ಇದ್ದೀನಿ. ನಾಡಿನ ಸಮಸ್ತ ಜನತೆಗೆ ಈ ಒಂದು ಯುಗಾದಿ ಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಜೊತೆಗೆ ಈ ಒಂದು ಯುಗಾದಿ ಹಬ್ಬದಲ್ಲಿ ಎಲ್ಲರೂ ಸಿಹಿಯನ್ನು ತಿಂದು ಎಲ್ಲರ ಬಾಳಲ್ಲಿ ಸುಖ, ಸಂತೋಷ ಮತ್ತು ನೆಮ್ಮದಿಯನ್ನು ತರಲಿ ಅಂತ vidwath infra private ltd ಸಂಸ್ಥೆ ವತಿಯಿಂದ ಸಮಸ್ತ ನಾಡಿನ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಈ ಈ ವರ್ಷ ನಮಗೆ ಒಂದು ಖುಷಿಯ ವಿಚಾರ ಏನಂದರೆ, ನಮ್ಮ ಸಂಸ್ಥೆಯ ನಿರ್ದೇಶಕರಾದ ಶ್ರೀಯುತ ಸೋಮಶೇಖರ್ ಸರ್ ನಾಯಕ್ ಅವರಿಗೆ ಈ ಬಾರಿ ದುಬೈ ಇಂಟರ್ನ್ಯಾಷನಲ್ ಅವಾರ್ಡ್ ಕಡೆಯಿಂದ ಒಂದು ಅತ್ಯುನ್ನತ ಒಂದು ಸಾಧಕರ ಅವಾರ್ಡನ್ನು ಸಿಕ್ಕಿದೆ. ಈ ಒಂದು ಸಮಾಜದಲ್ಲಿ ಕೊಟ್ಟಿರುವಂಥ ಇನ್ಫ್ರಾಸ್ಟ್ರಕ್ಚರ್ ವತಿಯಿಂದ ಕೊಟ್ಟಿರುವಂಥ ಒಂದು ಸೇವೆಯನ್ನು ಗುರುತಿಸಿ ಅವರಿಗೆ ಇಂಟರ್ನ್ಯಾಷನಲ್ ಮಟ್ಟದಲ್ಲಿ ಒಂದು ಅವಾರ್ಡನ್ನು ಕೊಟ್ಟಿದ್ದಾರೆ. ಈ ಅವಾರ್ಡ್ ಕೊಟ್ಟಿರೋದ್ರಿಂದ ಸಂಸ್ಥೆಗೆ ಹಾಗೂ ನಮ್ಮ ಒಂದು ನಿರ್ದೇಶಕರಿಗೆ ತುಂಬಾ ಒಂದು ನನ್ನ ಪರ ನನ್ನ ಪರವಾಗಿ ಅಭಿನಂದನೆಯನ್ನು ತಿಳಿಸ್ತಾ ಇದ್ದೀನಿ. ಜೊತೆಗೆ ಈ ಒಂದು ಅವಾರ್ಡಿಂದ ನಮ್ಮ ಒಂದು ಕಂಪನಿ ಅತ್ಯುತ್ತಮ ಮಟ್ಟಕ್ಕೆ ಬೆಳೆಯುತ್ತೆ ಅಂತ ಸಹ ನಾನು ಆಶಿಸ್ತಾ ಇದ್ದೀನಿ. ನಮ್ಮ ಸಂಸ್ಥೆ ಹಲವಾರು ಪ್ರಾಜೆಕ್ಟ್ಗಳನ್ನ ಮಾಡ್ತಾ ಇದೆ. ಈ ಒಂದು ಪ್ರಾಜೆಕ್ಟ್ಗಳಲ್ಲಿ ತಾವೆಲ್ಲರೂ ಸಹ ಭಾಗವಹಿಸಿ ಈ ಒಂದು ನಮ್ಮ ಒಂದು ಸಂಸ್ಥೆಯನ್ನು ಅತ್ಯುತ್ತಮ ಮಟ್ಟಕ್ಕೆ ಬೆಳೆಸಬೇಕು ಅಂತ ನಾನೆಲ್ಲರಲ್ಲೂ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.
ನಾನು ಬಿ ಎಂ ಚಂದ್ರಶೇಖರ್, ಈ ಕಂ ವಿದ್ಯುತ್ ಇನ್ಫ್ರಾಸ್ಟ್ರಕ್ಚರ್ ಕಂಪನಿಯಲ್ಲಿ ಚೀಫ್ ಪ್ರಾಜೆಕ್ಟ್ ಆಫೀಸರ್ ಆಫೀಸರಾಗಿ ಕಾರ್ಯನಿರ್ವಹಿಸುತ್ತೇನೆ. ನಮ್ಮ ಜ ನಾಡಿನ ಜನ ಜನತೆಗೆ ಸಮಸ್ತ ಜನತೆಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇನೆ. ಈ ಸಂಸ್ಥೆಯು ಕನ್ನಡಪ್ರಭ ಮತ್ತು ಏಷ್ಯನ್ ನೆಟ್ವರ್ಕ್ ನ್ಯೂಸ್ ಚಾನೆಲ್ನವರು ನಮ್ಮ ಸಂಸ್ಥೆಯನ್ನು ಗುರುತಿಸಿ ದುಬೈನಲ್ಲಿ ನಡೆದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ದುಬೈ ಇಂಡಿಯಾ ಇಂಟರ್ನ್ಯಾಷನಲ್ ಅವಾರ್ಡ್ ಕೊಟ್ಟು ಅನ್ನು ನಮ್ಮ ಮಾನ್ಯ ಎಮ್ ಡಿ ಯವರಾದ ಸೋಮಶೇಖರ್ ನಾಯ್ಕ್ರವರಿಗೆ ದೊರೆತಿರುವುದು ನಮ್ಮ ಸಂಸ್ಥೆಗೆ ಒಂದು ದೊಡ್ಡ ಸಂತೋಷದ ಸಂಗತಿ. ಹಾಗೂ ಶ್ರೀ ಚಾಮುಂಡೇಶ್ವರಿ ತಾಯಿಯು ಎಲ್ ನಾಡಿನ ಸಮಸ್ತ ಜನತೆಗೆ ಆಯುಷು, ಆರೋಗ್ಯ, ಭಾಗ್ಯ ಎಲ್ಲ ಕೊಟ್ಟು ಮುಂದೆ ನಾಡಿನ ಜನತೆಗೆ ಎಲ್ಲವನ್ನು ಒಳ್ಳೆಯದಾಗಲಿ ಅಂತ ಈ ಸಂದರ್ಭದಲ್ಲಿ ಸಂಘದ ಪ ನಮ್ಮ ಕಂಪನಿಯ ಪರವಾಗಿ ಕೋರುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
vidwath infra private ltd ವತಿಯಿಂದ ಸಮಸ್ತ ನಾಡಿನ ಜನತೆಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.